ನಮಸ್ಕಾರ ಎಲ್ಲ ಹುಬ್ಳಿ ಧಾರವಾಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನೆಲ್ ಯಾರು ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತೋದನ್ನು ಮರಿಬೇಡ್ರಿ. ಇವತ್ತು ನಮ್ಮ ಧಾರವಾಡ ಸಂಗಮ್ ಥಿಯೇಟರ್ನಾಗ ಅದೀನಿ ರೀ. ಪುಷ್ಪಾ 2 ಸಿನಿಮಾ ರಿಲೀಸ್ ಆಗೈತ್ರಿ. ಹೌಸ್ಫುಲ್ ಆಗೈತ್ರಿ. ಈಗ ಫಸ್ಟ್ನೇ ಶೋ ಹೋಗೈತ್ರಿ ಒಳಗೆ, ಸೆಕೆಂಡ್ ಶೋದವ್ರು ಹೋಗ್ಬೇಕು. ಎಲ್ಲ ಟಿಕೆಟ್ ತೊಗೊಂಡು ಕುಂತಾರ್ರಿ. ಹೌಸ್ಫುಲ್ ಆಗೈತ್ರಿ ಫಸ್ಟ್ನೇ ಶೋ, ಸೆಕೆಂಡ್ನೇ ಶೋನೇ ಹೌಸ್ಫುಲ್ ಆಗೈತ್ರಿ. ಸಿನಿಮಾ ಹಿಂದಿ ಆಮೇಲೆ ಕನ್ನಡ ಎರಡು ಲ್ಯಾಂಗ್ವೇಜಲ್ಲಿ ಹಾಕ್ಯಾರ ಇಲ್ಲಿ ಸಂಗಮ್ ಟಾಕೀಸ್ನಾಗ. ಹಿಂದಿದಲ್ಲಿ ನೋಡೋರು ಹಿಂದಿದಲ್ಲಿ ನೋಡ್ಬೋದು, ಕನ್ನಡದಲ್ಲಿ ನೋಡೋರು ಕನ್ನಡದಲ್ಲಿ ನೋಡ್ಬೋದು. ಟಿಕೆಟ್ ಪ್ರೈಸ್ ಎಷ್ಟಪ್ಪ ಅಂತಂದ್ರೆ ಬಾಲ್ಕಿನಿ 250, ಕೆಳಗಿಂದ 200 ಐತೆ ನೋಡ್ರಿ. ಫ್ಯಾನ್ಸ್ ಫಾಲೋವರ್ಸ್ ಅಭಿಮಾನಿಗಳೆಲ್ಲ ಬಂದು ಕುಂತಾರ್ರಿ. ಆಮೇಲೆ ವಿಜಯದಾಗ ತೆಲುಗುದಾಗ ಹಾಕ್ಯಾರಂತ್ರಿ. ಧಾರವಾಡದಾಗ 3 ಕಡೆ ರಿಲೀಸ್ ಆಗೈತ್ರಿ ಸಿನಿಮಾ. ಐನಾಕ್ಸ್, ಸಂಗಮ, ವಿಜಯ್. ಇದು ವಿಜಯದಾಗ ಹಾಕ್ಯಾರ ನೋಡ್ರಿ ತೆಲುಗು ಒಳಗೆ.
ಮೂವಿ ಇಲ್ಲ. KGF ಮೀರ್ಸುತ್ತಂತ ಹೌದಾ?
ಏ ಇಲ್ಲ ಇಲ್ಲ, KGF ಮರ್ಸಂಗಿಲ್ಲ.
Number high class.
ಹೆಂಗಿತ್ತಣ್ಣ ಮೂವಿ? ಹೆಂಗಿತ್ರಿ ಅಣ್ಣ? ಹೆಂಗಿತ್ತು ಮೂವಿ?
ಭಾಳ ಚೆನ್ನಾಗಿದೆ ಮೂವಿ, ಭಾಳ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಯ್ತು. ಮತ್ತು ಮೂರನೇದು ರ್ಯಾಂಪೇಜ್ ಬರ್ಲಿಕ್ಕತ್ತದ ರೀ. ಅದರ ಕೇಳಿ ನಮ್ಗೆ ಭಾಳ ಥ್ರಿಲ್ ಅನ್ಸೈತಿ, ಚೆನ್ನಾಗಿದೆ.
ಚೆನ್ನಾಗೈತ್ರಿ.
ಹೌದಾ? KGF ದಾಖಲೆ
ಅಣ್ಣ ಹಂಗೆ ಸಿನಿಮಾ
ಅಣ್ಣ ಹೆಂಗಿತ್ತು ಮೂವಿ?
Super 100 100.
ಪುಷ್ಪ ಜಿಕೆಗೆ ನೈ ಸಾಲ, ಜುಕೆಗೆ ನೈ ಸಾಲ.
ಮಸ್ತ್ ಅದ.
ಸೂಪರ್.
ಸೂಪರ್.
ಸೈಕ್ ಸೈಕ್ ಗುರು, ಸೈಕ್, ಫುಲ್ ಸೈಕ್.
ಏನ್ ಇಷ್ಟ ಆಯ್ತು ಮೂವಿಲಿ? ಮೂವಿಲಿ ಏನ್ ಇಷ್ಟ ಆಯ್ತು? ತುಂಬಾ ಇಷ್ಟ ಆಯ್ತು.
ಮೂವಿಲಿ ಅವ್ನ್ ಫೈಟ್ ಇಷ್ಟ ಆಯ್ತು, ಅವ್ನ್ ಸೀರೆ ಉಟ್ಕೊಂಡ್ ಫೈಟ್ ಸೀನ್ ಮಾತ್ರ ಸಖತ್ ಗುರು.
ರಶ್ಮಿಕಾ ಮಂದಣ್ಣ ಅವ್ರ ಡ್ಯಾನ್ಸ್ ಸಂಗೀತ.
ಶ್ರೀಲೀಲಾ ಅಂತೂ ಏಕ್ ನಂಬರ್.
ರಶ್ಮಿಕಾ ಮಂದಣ್ಣಕ್ಕಿಂತ ಶ್ರೀಲೀಲಾ ಮಸ್ತ್, ಸೂಪರ್ ಡೂಪರ್ ಮಸ್ತ್ ಐತಲ್ಲ ಪಿಕ್ಚರ್. ಅಣ್ಣ ಹೋಗ್.